ಸುಮ್ಮನೆ ಈ ರೂಮಿಗೆ ಬಂದ್ಮ್ಯಾಗ ನಿಮಗೆ ಏನು ನೆನಪು ಬರತೈತಿ?
ಹ್ಮ್ ನಾವ್ ಬಂದ ಇಲ್ಲೇ ಇದ್ದಿದ್ವಲ್ರಿ ಅಮ್ಮ, ನಾವ್ ಬಂದಾಗ ಇದೇ ರೂಮ್.
ಹೌದಾ? ಅದ ನಿಮಗ್ರಿ?
ಅವ್ರ ಇಲ್ಲಿ ಇದ್ರನ್ರಿ, ಹೌದಿಲ್ಲಪ್ಪ?
ಅಮ್ಮ ಇಲ್ಲ ಕಷ್ಟ ಬೇಜಾನ ಸರ್.
ಇಲ್ಲಿದ್ರು. ಇಲ್ಲಿ ನೋಡಿ, ನಾನು ಅಮ್ಮಂದ ಬಾವರ್ದ ಎಲ್ಲ ನನಗೆ ಬರತ್ರಿ.
ಹೌದು. ಒಂದೇನು ಖುಷಿರಿಪ್ಪ ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ಬಂದಾಗ ನಮ್ಮ ಬಾಬ್ಯಾರಾಗಲಿ, ನಮ್ಮ ಅಣ್ಣ ಆಗಲಿ, ಜೈರ ಆಗಲಿ, ಸಫಿಯಾ ಆಗಲಿ ಈ ರೂಮ್ನ್ಯಾಗ ಇದ್ದಿರ್ರಿ ಅವ್ರೆ.
ಇಲ್ಲಿದ್ವಲ್ಲ ನಾವು ಎಲ್ಲಾರು ಕೂಡಿ ಅಂತೇಳಿ.
ಆಮ್ಯಾಗ ನಾವು ಬಂದಾಗ ಈ ರೂಮ್ನ್ಯಾಗ ಇದ್ದೀವಿ ನೋಡ್ರಿ.
ಇಲ್ಲೇ ಇಲ್ಲೇ ಕುತ್ಕೊಂಡ್ ಬಾಂಡೆ ತಿಕ್ತಿದ್ವಿ ನಾವು.
ಆಮ್ಯಾಗ ಇಲ್ಲಿ ಇಲ್ಲೊಂದು ಕನ್ನಡಿ ಇತ್ತೆ.
ಹುಸೇನ್ ಬೈಯರ ಇದ್ರಿ ಇಲ್ಲಿ. ಅಲ್ಲ, ಕನ್ನಡ ಐತ್ರಿ, ಹುಸೇನ್ ಬೈಯರ್ ಇದ್ರ ಹೌದಿಲ್ರಿ?
ಹಾಂ ಹಾಂ
ಅಲ್ಲಿ ಕುತ್ಕೊಂಡ್ ಬಾಂಡೆ ತಿಕ್ತಿದ್ವಿ. ಇದ ರೂಮ್ ಒಳಗ ಅಮ್ಮ ಬಾಬಾ ನಾವಿದ್ವಿ.
ಖುಷಿ ಆತು ನಮಗೆ ಇವತ್ತು.
ನಸನ ನಾವ್ ಇದ ರೂಮ್ನಾಗ ಇದ್ವಿ ನೋಡು.
ಈಗ ನಮ್ದೈತ್ವಾ ಬರ್ರಿ, ಚಾ ಮಾಡ್ತೇನೆ.
ಅವಾಗ ಬಾವಿ ಜೋಡಿ ಬಂದಾಗ. ಏ ಬೇಡ ಬೇಡ.
ಬರ್ರಿ, ಚಾ ಕೂಲ್ ಡ್ರಿಂಕ್ಸ್.
ಬ್ಯಾಡ ಬ್ಯಾಡ, ಟಾಂಕು ಟಾಂಕು ಅಷ್ಟೊಂದು ಕಷ್ಟ ತಗೋಬೇಡ್ರಿ.
ಪಪ್ಪ, ನಾನು ಚಪ್ಪಲಿ ಇರ್ತಿದ್ ನಾನು ಅದು ಅರ್ಧ ಹೋದ್ ಪುರ.
ಹಾಂ ಹಾಂ ನೋಡ್ರಿ, ಈ ರೂಮಿಗೆ ಬಂದ ಮ್ಯಾಗ ನಮಗೆ ಹಳೆ ನೆನಪೆಲ್ಲ ಬರಾಕತ್ತು. ಸೊ ಇವ್ರ ಹಳೆ ನೆನಪು ತೆಗೆದು ಹೇಳೋ ನಮಗೆ ಭಾಳ ಖುಷಿ ಆತ್ರಿ ಇದು.
ನೋಡ್ರಿ, ಇಲ್ಲಿ ರೂಮ್ ಚಲೋ ಅದಾರ. ಒಂದ್ ಬೆಡ್ ಐತ್ರಿ, ಆಮೇಲೆ ಇಲ್ಲಿ ಐತ್ರಿ. ಇಲ್ಲಿ ಮುನ್ನ ಮುಖಂಡ ನೋಡ್ರಿ, ಇಷ್ಟು ದೊಡ್ಡದೈತ್ರಿ ಹಾಲ್. ಇಲ್ಲೆಲ್ಲಾ ಕುತ್ಕಂದ್ರಿ. ಆಮೇಲೆ ಇಲ್ಲೊಂದ್ ರೂಮ್ ಐತಿ. ಇಲ್ಲಿ ಬರೋದ್ರೊಳಗ ನೋಡ್ರಿ, ಇಲ್ಲಿ ಸುಲ್ತಾನ, ಗನಿ, ಆಮೇಲೆ ನಿಯಾಜ್ ಎಲ್ಲಾರು ಮುಖಂದ ಬಿಟ್ರಿ. ಆ ಹಾ ಕ್ಯಾಮ ಇರ ನಿಂದಯ ನಿಂದಯಮ್ಮ ಸ್ವಲ್ಪ ಚಲೋ ಮನಿ ಮಾಡ್ಬಿಟ್ರಿ ಅವ್ರ. ಬಂದಿ ನಾವು ನಮ್ಮ ಮನೆಗೆ ಅನ್ಕೊಂಡ. They ಕರ ಏಸ್ ಮಕರ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಟೀಕಾ ಆಗ್ತೈತೆ ಅಂತ ಅನ್ಕೊಂತ ನೋಡ್ರಿ ನಾನು. ನಮ್ದೇನು ಇಲ್ರಿಪ್ಪ. ಇವಾಗ ನಾವು ಎದ್ದೀವ್ರಿ. ಬೆಳ್ ನಿನ್ ರಾತ್ರಿ ನೋಡಿದ್ರಿಲ್ಲ, ನಿದ್ದಿನ ಇಲ್ಲ. ನಾಲ್ಕು ಗಂಟೆ ಬಂದು ಮಕ್ಕೊಂದಾರ. ಇವಾಗ ಎದ್ದೀವ್ರಿ. ಎದ್ದ ಈಗ ಸ್ವಲ್ಪ ಅಡಿಗೆ ಮಾಡಾಕ ಬೇಕಲ್ರಿ, ಎಲ್ಲ ಕಾಯಿಪಲ್ಯ ಆಮೇಲೆ ಸಕ್ಕರೆ ಅದ. ಹಂಗಾಗಿ ಈಗ ಅಜ್ಮೀರ್ ಒಳಗ ಮಾ ಸಂತೆ ಮಾಡಕ್ ಹೊಂಟಿವಿ ನೋಡ್ರಿ. ಎಷ್ಟ್ ಮಂದಿ ಹೊಂಟಿವಿ ನೋಡ್ರಿ ಸಂತೆ ಮಾಡಾಕ. ಹೀರಮ್ಮ, ನಜ್ಮಾ, ನಸ್ರೀನ್, ನಮ್ಮ ಅಪ್ಪ, ಸುಲ್ತಾನ್, ಮುನ್ನಾ, ಬಾಬಾ. ಏ ಕಮಿಟಿ ಬೇಕಾರೆ ಫಸ್ಟ್. ಆಮೇಲೆ ನಮ್ಮ ನಮ್ಮ ಮನೆಯವ್ರ. ಎಷ್ಟ್ ಮಂದಿ ಹೊಂಟೇವ್ ನೋಡ್ರಿ ನಾವ್ ಸಂತೆ ಮಾಡಾಕ. ಬರ್ರಿ, Ajmer market ಹೆಂಗೈತ ನೋಡೋಣ್ರಿ. ಇಲ್ಲಿ ಸಂತೆ ಸಂತೆನ ಬಾಳರಿಪ್ಪ ಇಲ್ಲಿ.
ಸಂಜೆ ಭಾಳ
ಹ್ಮ್ ಇದು ಸಂತೆ ನೋಡಿದ್ನಂದ್ರ ಇಲ್ಲ ನಾವು ಅಮ್ಮ ಎಲ್ಲ ಅಡ್ಡಾಡಿ ನೆನಪು ಬರ್ತದ ನೋಡು. ಹಿಂಗ ಅಡ್ಡಾಡ್ತಿದ್ವಿ ನಾವು ಅಮ್ಮ ನಾವೆಲ್ಲಾರು ರೀ. ಒಂದ್ ಸಂತೆ ಮಾಡಕ್ಕಾಗ್ಲಿ, ಒಂದ್ ಇದನ್ ಮಾಡಕ್ಕಾಗ್ಲಿ. ಇಲ್ಲೇ ಸ್ವಲ್ಪ ಹಿಂಗ್ ಹೋಗ್ಬಿಟ್ರಿ ಇಲ್ಲೇ ಬರ್ತದ ದರ್ಗಾ ಸಮೀಪ ಆಗತ್ತೆ ಇಲ್ಲಿಂತ್ರ.
ಅಪ್ಪ ನೀವು ದರ್ಗಾ ನೋಡಿಲ್ಲ ಅಂದಲ್ಲ? ಇಲ್ಲ ಬಾ, ಇಲ್ಲೇ ಕಾಣ್ತ ಬಾ, ಜಸ್ಟ್ ಇಲ್ಲೇ ಈಗ ಬಾ ಇಲ್ಲಿ. ಹೋಗಾರ. ಹಾ ಯಾಚ ಆಯ್ತು ಸಾಮನೆ ಉದರ್ ಉದರ್ ಅಗ್ಗ. ಹಾ ನೋಡ್ರಿ ಇಲ್ಲಿ ಸಂಧ್ಯಾಗ ಎಲ್ಲ ಹೆಂಗೈತ್ರಿ. ಇಲ್ಲ ಬಾಜು ಹೋಟೆಲ್ ಅದಾವು, ಆಮೇಲೆ ರೂಮ್ ಉಳ್ಕೊಳ್ಳೋ ಹೋಟೆಲ್ ಅದಾವ, ಅಡ್ಗೆ ಮಾಡೋ ಹೋಟೆಲ್ ಅದಾವು. ಚಲೋ ಚಲೋ.
ನೋಡಿ
ಹಾ ರೀ ನಡ್ರಿ. ಇಲ್ಲಿ ಬಾಪ ಕಾಣ್ತೈತ್ ನೋಡ್ ಬಾ ಇಲ್ಲಿ. ಮತ್ತ ಇಲ್ಲ ಬಾಜು ದವಾಖಾನೆ ಐತಿ. ಇಲ್ಲ ಐತ್ ನೋಡ ಆಪ, ಇಲ್ಲ ನೋಡಲ್ಲ, ಇದ ನೋಡ್ ದರ್ಗಾ. ಹಾ ನೋಡ್ದನ ದರ್ಗಾ? ಹೌದಾ? ನೋಡ್ರಿ ದರ್ಗಾ.
ಅಲ್ಲೇ ನಾವೀಗ.
ನಮ್ಮ ರೂಮಿಗನ ದರ್ಗಾ ಬಾಳ ಸಮೀಪ. ಹಾ
ಇಲ್ಲಿ ಬಿಸಿಲು ಐತ್ರಿ, ಆದ್ರೆ ಏನು ದಿಲ್ಯಾಗ ಬಿಸಿಲು ಐತಲ್ಲ, ಆದ್ರ ಅಷ್ಟಿಲ್ಲ ಬಿಸಿಲು ಇಲ್ಲಿ.
ಒಂದ್ ನಾಲ್ಕನೇ ಭಾಗ ಕಡಿಮೆ ಐತ್ರಿ.
ಮಾರ್ಕೆಟ್ ಮಾತ್ರ ಸೂಪರ್ ಐತೆ. ಇಲ್ಲಿ ಮಾರ್ಕೆಟ್ ನೋಡ್ಬಿಟ್ರೆ ಬಿಸಿಲು ಹತ್ತಂಗಿಲ್ಲ, ಬಿಸಿಲು ಕೋಲ್ಡ್ ಕೋಲ್ಡ್ ಅನ್ಸೈತಿ ಹಸಿರಿನಾಗ.
ಸ್ವಚ್ಛ ಅಂತ ಕಮ್ಮಿ ಐತಪ್ಪ ಇಲ್ಲಿ.
ಹೆಂಗ್ ಬರ್ರಿ ಹಿಂಗ್ ಬರ್ರಿ ನೋಡಿ, ಸಂಜೆ ಸಂಜೆ ಹೋಗ್ಬಿಡೋದು ಈಗ. ಬರ್ರಿ ಹೋಗೋಣ. ಏನ್ ನೋಡ್ರಿ, ನಮಗ್ ಬೇಕಾಗಿರುವಂತ ತರಕಾರಿ ಐಟಮ್, ಆಮ್ಯಾಗ ಕಿರಾಣಿ ಐಟಮ್ ಸಿಗುವಂತ ಸ್ಥಳ ರೀ ಇದು. ಸುಮ್ಮನೆ ನಿನಗೇನ್ ಬೇಕೆಲ್ಲ ಅಕ್ಕಿ, ರವಾ, ಗೋಧಿ, ತತ್ತಿ, ಮತ್ತೇನ್ ಬೇಕ? ಇವೇನು ಉಂಡಿ
ಬೆಲ್ಲದ ಬಂದೆವು.
ಬೆಲ್ಲದ ಉಂಡಿನಾ ಇವು? ವಾವ್, ಹಾಕಮನ ಅಕ್ಕಿ ನೋಡಿ ಎಷ್ಟು ನಮೂನೆ ವೆರೈಟಿ.
ಇಲ್ಲಿ ನೋಡಿ ಬರ್ರಿ ಅಕ್ಕಿ ಇವನು.
ಮುನ್ನ ನಿನಗೆ ಅಕ್ಕಿ ಬೇಕು, ಯಾ ಅಕ್ಕಿ ಬೇಕು, ಯಾ ಅಕ್ಕಿ ಬೇಕು?
ಬಾಸ್ಮತಿ.
ಹಸ್ರನ ಬರ್ರಿ ಪಟಾಪಟೆ. ನೋಡ್ರಿ ಟಮಾಟಿ, ಉಳ್ಳಾಗಡ್ಡಿ. ಇದೇನ್ರಿಪ್ಪ ಅಂದ್ರೆ ವಿಶಾಲ್ಗಢ ತರಕಾರಿ ಮಾರ್ಕೆಟ್ ನೋಡ್ರಿ.
ತರಕಾರಿ ಸಿಗ ಐ ಬದ್ನಿಕಾಯಿ
ಅವ್ರು ನೋಡಿ ಸುಮಾರು ಇಲ್ಲಿ ಬದ್ನಿಕಾಯಿ ನೋಡಿ ಫುಲ್ ಖುಷಿ ಆಗ್ಬಿಟ್ಟಾರೆ.
ನಾ ಹೇಳಿಲ್ಲ ನಮ್ ಜನ ಹೆಂಗ್ ಮಾಡತ್ತಾರ ಬದ್ನಿಕಾಯಿನೇ ನೋಡಿಲ್ಲ.
ಹಾ
ಹತ್ತಿ ಮುತ್ತ ನಾನಿ.
ಏ ನಾನಿ
ವಾವ್,
ಏ ಚೌಳಿಕಾಯಿ ಅದಾವ ನೋಡ್.
ಏ ನೀವ್ ಇಂಗ್ಲೆಂಡ್ ಇಂದ ಬಂದಿರನ
ಇಲ್ಲಿ ಚಾ ಮಸ್ತ್ ಮಾಡ್ತಾರನ ರೀ. ನಮ್ಮ ಅಣ್ಣ ಕರ್ಕೊಂಬಂದ್ ನಾನು ಚಾ ಕುಡಿಯಾಕ ಇಲ್ಲಿ.
ಚಾಚಾ?
ಹಾ ಹಾ
ಇವ್ರ ಹೆಂಗ್ ಮಾಡತ್ತಾರ ಇಲ್ಲಿ? ಏನೋ ದೊಡ್ಡ ಅಮೇರಿಕನ್ ಅಂತ ಬಂದಂಗ ಮಾಡತ್ತಾರ. ಉಣಕಲ್ಲ ಲೋಕಲ್ ಮಾಲ್ ತಿಂದವ್ರ ನೀವು. ಹೈ ಬದ್ನಿಕಾಯಿ
ಹಾ ಅದು ಹಂಗಲ್ಲ, ಬುಟ್ಟಿ ಬುಟ್ಟಿ ಕೇಳ್ತಾರೆ, ಹತ್ತು ರೂಪಾಯಿ ಬುಟ್ಟಿ.
ಬುಟ್ಟಿ ಕೇಳ್ದಾರ ಇವ್ರು. ಇವು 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 ಮಟನ್ ಚಿಕನ್.
ಇರಮ್ಮ ಪುರಿ ಖಾತಿ?
ನೀವೇಗತಿ ಬಾ.
ಹಾ ಆಟೋನಾಗತ್ತೆ.
ಆಟ ಅವನಾಗತಿ.
ಹಾ ಲೇ ಚಾಟ
ಆಟ ಬೋಲ ಆಟ. ಚಾಚಿ ಎಲ್ಲ ಎರಡೆರಡು ತಗೋ.
ಎಲ್ಲ ಟು ಟು ಪೀಸ್ ನೋಡಿ ಸುಮ್ಮನೆ,
वहाँ देखा तकड़ी के ऊपर क्यों बैठा है?
ಎಲ್ಲ ಟು ಟು ಪೀಸ್.
ಏಕಿಸ್ ಬಸ್ಲೆ ಬೋತೆ. ಹಾ ಹಾ
वो जरा पिक्चर ओए पिक्चर देखते हैं, पिक्चर देखती क्या है?
ಏಲಕ್ಕಿ ಲವಂಗ ಅಷ್ಟೇ ಎರಡೆರಡು ತಗೋ, ಉಳ್ಕಿದೆಲ್ಲ ಒಂದೊಂದ ತಗೋ.
पिक्चर देखती है।
ಆರು ಸುಮ್ಮನೆ ಆರಸೆ. ಇವ್ರು ಆಲೂಗಡ್ಡಿ ಉಳ್ಳಾಗಡ್ಡಿ ತೊಗೊಳಕತ್ತಾರ ಅಂತ ಹೇಳಿ ಇವತ್ತು ನಮಗೆ ಸ್ಪೆಷಲ್ ಏನ್ರಿ ಅಂದ್ರೆ ಪಲಾವ್ ನೋಡ್ರಿ ಇವತ್ತು. ಅಜ್ಮಾ ಇವತ್ತು ಪಲಾವ್ ಮಾಡೋದೇನೆ? ಪಲಾವ್ ಸುಮ್ಮನೆ ಟೊಮಾಟೊ ಕೆಜಿ ಹೆಂಗಂತೆ? ಹದಿನೈದು ರೂಪಾಯಿ ಸಸ್ತಾ ಅದನ ಇಲ್ಲಿ? ಅಲ್ಲಿ ಎಷ್ಟಾಯ್ತು ಹುಬ್ಳ್ಯಾಗನು? ಸೇಮ್ ಆಯ್ತಲ್ಲ? ಇವೇ ನೀವು ಯಾರನ್ನ ನೀವು? ಮಾಜಿ ಕ್ಯಾ ಹೈ? ಪೇರು ಹೈ ಸುಮ್ಮನೆ ಇವು ಪ್ಯಾರ್ಲ ಅಂತ ನೋಡು,
अरे भाजी बनाने का है।
भाजी बनाने का पेरू है, मतलब खाते हैं ना वो नहीं है. ನೋಡ್ರಿ ಇಲ್ಲಿ ಕೊತ್ತಂಬರಿನೂ ತೂಕ ಮಾಡಿ ಕೊಡ್ತಾರೆ. ವಾವ್,
तीन
ಬಿಸಿಲಾಗ ತಿನ್ನುವಂತ ಫೇವ್ರೇಟ್ ಕಲ್ಲಂಗಡಿ ನೋಡ್ರಿ ವ್ಯಾಪಾರಿ ಐತಿ. ನಸರಿನ ದಿಲ್ಲಿ ಬಿಸಿಲಿಗೆ ಇಲ್ಲಿ ಬಿಸಿಲಿಗೆ ಫರ್ಕ್ ಐತಿಲ್
ಸ್ವಲ್ಪ ಅದಕ್ಕೆ ಅಲ್ಲಿ ನಲ್ವತ್ತೆರಡು ಡಿಗ್ರಿ ಇತ್ತ, ಇಲ್ಲಿ ಇನ್ನೂ ಎಷ್ಟೈತೆ ನೋಡಿಲ್ಲ ನಾನು.
<laughs>
ಗೊತ್ತಾಗ್ತೈತಲ್ಲ. ಹಾ, ಇದೇ ಫೋನ್ ಗೊತ್ತಾಗತ್ತಲ್ಲ.
ಅಲ್ರಿ ನಸರಿನ ಸೈಂಟಿಸ್ಟ್ ಐಕಿ, ನೀವು ಕೇಳತ್ತಿರಲ್ಲ ಗೊತ್ತಾಕತ್ತಮ್ಮ ಅಂತೇಳಿ.
ಏ ಇಲ್ಲ ಇಲ್ಲ ಇಲ್ಲ, ನಿನ್ನೆ ಅಲ್ಲಿ ಅವ್ರ ಮನಿ ಚೆಕ್ ಮಾಡಾತಿದ್ರು ಇಲ್ಲೇ ಇದ್ಕೊಂಡು. ಇಲ್ಲ ಇಲ್ಲ, ನಾವು ಕರ್ನಾಟಕಲಿಂತ ಇಲ್ಲಿ ಬಂದೇವಲ್ಲ, ಎಲ್ಲಿ ಬಂದೇವ ಅಂತ ಹೇಳಿ ತೋರ್ಸಂಗ್
ಮೂವತ್ತೊಂಬತ್ತು ಡಿಗ್ರಿ ಅಲ್ಲಿ
ಥರ್ಟಿ ನೈನ್ ಬಾ ಬಾ ಬಾ.
ಥರ್ಟಿ ನೈನ್.
ಎರಡ್ ಸಾವಿರ ಕಿಲೋಮೀಟರ್ ದಾಟ್ ಬಂದೇವ್ ನಾವೀಗ.
ಏನ್ ನೋಡಿದ್ರಿ?
ಏ ತಂಬರ್ರಿ ನಿಮ್ ಫೋನ್
ಉಣ್ಕೋಕಿರಿ ನೋಡಿದ್ರಿ?
ಆಯ್ತ ನೋಡ್ಬೇಕಂತ.
ನಸರಿನೇ ನಮ್ಮ ಹುಬ್ಬಳ್ಳಿ ಒಳಗ ಫುಲ್ ಮಳಿ ಅಂತ ಈಗ ಎಷ್ಟು ಹೇಳ?
ಹಾ,
Twenty six percent.
ಮಳಿ ನೋಡುವಂಗಾಗೈತಿ.
ಇಲ್ಲಿ ಬಿಸಿಲು ಕಾದ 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 ಆತ್ರೂಪಾಯಿಗೆ ತರಕಾರಿ ತಗೊಂಡ್ವಿ, ಟಮಾಟಿ ತಗೊಂಡ್ವಿ, ಉಳ್ಳಾಗಡ್ಡಿ ತಗೊಂಡ್ವಿ, ಆಲೂಗಡ್ಡೆ ತಗೊಂಡ್ವಿ. ಈಗೇನ್ರಿಪ್ಪ ಅಂದ್ರೆ ಅಕ್ಕಿ ಅಲ್ಲ ಸರ್, ಈಗ ಅಕ್ಕಿ ತಗೋಬೇಕ, ರೂಮಿಗೆ ಹೋಗ್ಬೇಕ, ಮಸ್ತಾಗಿ ಪಲಾವ್ ಮಾಡೋದು.
ಇಲ್ಲೇ ಸೋನಾ ಮಸೂರಿ ಅರವತ್ತೈದರ್ಲಿಂತ ಸ್ಟಾರ್ಟ್.
ಅರವತ್ತೈದು ರೂಪಾಯಿ ಹಸ್ರಿನೇ.
ಸ್ಟಾರ್ಟಿಂಗ್ ಅಕ್ಕಿ ರೇಟ ಅರವತ್ತೈದು.
ಹಾಂ ಹಸ್ರಿನೇ. ಇವತ್ತೇನು ಮಾಡಂಗಿಲ್ಲ, ಊಟ ಮಾಡೋದು, ಮಸ್ತ್ ನಿದ್ದೆ ಮಾಡೋದು.
ಏ ದರ್ಗಾಕ್ಕೆ ಸಾಯಂಕಾಲ ಹೋಗೋಣ.
ನಾಳೆಲಿಂತ್ರ ಅಲ್ಲ ಸಾಯಂಕಾಲ ಹೋಗ್ಬಿಡೋಣಂತೆ. ಇಲ್ಲದಾರ ನಮ್ಮ ಅಣ್ಣಾರ
ಇವತ್ನಾಲ್ಕರಲ್ಲಿಂತ ಸ್ಟಾರ್ಟ್ ಹುಬ್ಳ್ಯಾಗ.
ಇಲ್ಲಿ ಇವ್ರು ಅಕ್ಕಿ ತಗೋತಾರ ನೋಡ್ರಿ.
ये पकाना बाहर ಇರುತ್ತೆ ಕೈಸೆ ಖಾಸ್ ಕರ್ನಾ ಕಬ ಕಬ ಕಬ.
ಮುನ್ನನ್ ಟೇಸ್ಟ್ ನೋಡ್ರಿ, ಅಲ್ಲಿ ಹೊರಗೆ ಬಂದ್ರೆ ಇಂಥ ಊಟ ಮಾಡ್ಬೇಕ.
कुचला के कहते हो, कुचला के कहते.
ಹಾ ಕುಚಲಕ್ಕಿ
ये बासमती है, ये छोटा बासमती, ये बड़ा बासमती, इसे इससे से बड़ा
ಹ್ಮ್ ಅಕ್ಕಿ ಒಳಗೆ ನೋಡ್ರಿ ಎಷ್ಟು ನಮೂನಿ ವಿರಾಟ್ ಇದಾವಲ್ಲ, ಎಲ್ಲ ಇಲ್ಲಿ ನೋಡ್ಬೋದು ನೀವು.
ये नहीं भाई, तो पाँच किलो ले पड़ते
ए पाँच किलो ले बाबा, ये दो किलो ले बोला.
ಸುಮ್ಮನೆ ಏನೇನ್ ತಗೊಂಡ್ರಿ ಈಗ?
ಅಕ್ಕಿ ತೊಗೊಳಕತ್ತಾರ.
ನೀವು ತಗೊಂಡಿಲ್ಲ, ಇನ್ನೂ ತಗೊಂಡಿಲ್ಲ.
ಆ
ಇವ ಅಕ್ಕಿ ನುಚ್ಚಕ್ಕಿನ ಇವು?
ಏನಂತಂದ್ರೆ ಬಾಬಾ ಇವ ನುಚ್ಚಕ್ಕೇನ್ರಿ?
ಈಗ ಸೂಪರ್ ಅದಾವ ಕುಚಲಕ್ಕಿ ಅಂತ ನಾವು.
ಕುಚ್ಚಲಕ್ಕಿ ನುಚ್ಚಕ್ಕಿ.
ನಮ್ಮ ಅಪ್ಪರ್ ಫೋನ್ ಹಚ್ಚಾರ್ರಿ ಈಗ, ನಮ್ಮ ಅಣ್ಣ ಮಾತಾಡಕತ್ತಾನೆ. ಎಲ್ಲಿ ರೂಮ್ ಹಿಡ್ದಿರ ಅಂತ ಕೇಳ್ತಾರ್ರಿ ಅವ್ರೆ.
चलो मैं क्या करें मैं भाई अब भी सुबह आए मैं मैं अजमेर को।
ತೊಗೊಂಡ್ರಿ? ಏನೇನ್ ತೊಗೊಂಡ್ರಿ ಈಗ?
ಬ್ಯಾಳಿ, ಸಕ್ಕರ, ಉಪ್ಪು, ರವಾ, ಅವಲಕ್ಕಿ, ಸಕ್ರೆ, ಚಾಪುಡಿ, ಎಣ್ಣೆ ಎಲ್ಲ ತಗೊಂಡ್.
क्या है फर्क है ना ये
ಮತ್ತೇನ್ರ ಬಿಟ್ಟಿದಾಗ ನೆನಪು ಮಾಡ್ಕೋರಿ.
भाई तेल पकड़े तले ना मैं
ಇಷ್ಟು ಹೆಸರು ಹೇಳಿದ್ಮ್ಯಾಗ ಮತ್ತೆ ಯಾವ ಹೆಸರು ಹೇಳಿ ನೀನು? ಯಾವ ಹೆಸರು ಹೇಳಿದ ಅದನ್ನ ನೆನಪು ಮಾಡ್ತೇವ್ರಿ.
ಗೋಧಿ ಹಿಟ್ಟು ತಗೊಂಡ್
ಹಾಂ, ಅವಲಕ್ಕಿ
अभी एक दो,
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್.
ತೊಗೊಂಡು ಹೇಳಲ್ಲ, ಅವಲಕ್ಕಿ ತೊಗೊಂಡಿ, ಸಬ್ಕಾರ ತೊಗೊಂದಿರಿ, ಉಪ್ಪು ತೊಗೊಂದಿರಿ, ಅರ್ಶಿನ ತೊಗೊಂದಿರಿ,
अभी एक दो, अभी एक दो
ಅರ್ಶಿನ ಐತಿ ರೂಪಾಯಿ ತಗೊಂಡ್.
ಅರ್ಶಿನ ಐತಿ.
एक जन बोले तो चुप ठहरते हैं आप, सब लोग बोला तो भागदौड़ी करते.
दो कप का चाय कप दिया बोलो. ಏನಕ್ಕೂ डब्बे का लियो, डब्बे
बस। अभी क्या कुछ चाहिए
चाय के कप रखो इधर.
वाटे ला नंबर ले
ಮುನ್ನ ಏನದು ಆಗಲ್ಲ ಕೆಂಪು ಕುಟ್ಟಿದಿ, ಈಗ ಹಳದಿ
ಅವ ಮಿಕ್ಸ್ ಆದ್ರೆ ತಂಡೆ ಹತ್ತೋಂಗಿಲ್ಲ, ಏ ಬಿಸಿಲು ಹತ್ತೋಂಗಿಲ್ಲ,
क्या देखा ना ये कौन डाले
ಏನಾಗೋದಿಲ್ಲ.
ಬಿಸಿಲು ಹತ್ತೋದಿಲ್ಲ ಮಿಕ್ಸ್ ಆದ್ರೆ.
ವಾ ಏರ ನೋಡಿ ಇಲ್ಲಿ,
ಆದ್ರೂ ಇಲ್ಲಿ ಆರಾಮ ಐತೆ ಒಂದ್ ಸ್ವಲ್ಪ ದಿಲ್ಲಿಗೆ.
ಏ ಡೆಲ್ಲಿಗಿಂತ ಇಲ್ಲಿ ಚಲೋ ಐತಿ ಸ್ವಲ್ಪ ಕ್ಲೈಮೇಟ್, ಡೆಲ್ಲಿಗಿಂತ ಚಲೋ ಐತಿ ಕ್ಲೈಮೇಟ್.
ಏರಮ್ಮ ನೋಡ್ರಿ. ಹಾ ಸಪ್ಲೈ ಅದ
ಹ್ಮ್
चलो जो मैं देखो
ನಜ್ಮ ನೋಡಲ್ ಮುನ್ನ ಏನ್ ಮಾಡತಾನ ಬಿಸಿಲಿಗೆ.
ಹಾ
ಒಮ್ಮೆ ಕೆಂಪದಾಗ ಕುಡಿತಾನೆ, ಒಮ್ಮೆ ಹಳದಿದಾಗ ಕುಡಿತಾನೆ.
ಅದು ದಿಲ್ಲಿ ಒಳಗ್.
ಏನಮ್ಮ ಕ್ಯಾ ಮಾತು ಐತಿರಿ?
ಹ್ಞೂ ಬಲ್ಲ ತಗೋ
ಒಂದು ಟ್ರೇ ತತ್ತಿ ನೋಡ್ರಿ, ಒಂದು ಟ್ರೇ ತತ್ತಿ ಆಯ್ತು. ಯಾವ ಟ್ರೇ ತತ್ತಿ ಆಯ್ತು ಸುಮ್ಮನೆ ಅತ್ತ ಒಂದ ಟ್ರೇ
ಒಂದ ಒಂದ ಒಂದ
ಬಸ್ ಖುಷ್.
ನೋಡ್ರಿ. ನಮಗ್ ಬೇಕಾಗಿರುವಂತ ರೇಷನ್ ಎಲ್ಲ ತಗೊಂಡಿವಿ ನಾವು. ಒಂದ್ ಏನ್ರಿಪ್ಪ ಅಂದ್ರೆ ಇದು ಹಿಂದಿ ಒಳಗ್ ಬರ್ತಾರೆ, ನಮಗ್ ಹಿಂದಿ ಓದಾಕ್ ಬರಂಗಿಲ್ಲ. ಬಿಲ್ ನೋಡ್ರಿ ಎಷ್ಟಾಗೈತಿ, ಒಂದ್ ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ. ಹೌದು ಸುಮ್ಮನೆ, ಒಂದ್ ಸಾವಿರದ ಒಂಬೈನೂರ ಮೂವತ್ತು ಹೌದಲ್ಲ?
ಹ್ಮ್ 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 ಮೂವತ್ತು ರೂಪಾಯಿ.
कितना हो गया?
ಯಾಕ ನೀರ್ ಒಂದ್ ಬಿಟ್ರ ನಿಂಬೆಹಣ್ಣು ತೂಕ ಮಾಡಿ ಕೊಡಕತ್ತಾರ.
ಏನ ಸುಮ್ಮನೆ ಗಾಬರಿ ಆಗಿಲ್ಲ? ನಿಂಬೇನ್ ತೂಕ ಅಂತೆ?
ನಮ್ಮೂರ ಹತ್ತು ರೂಪಾಯಿ ಬುಟ್ಟಿ ಕೊಡ್ತಾರ ಬಟ್ಲ.
ಬಟ್ಲಾ ಬಟ್ಲಾ ಅದು ಬಟ್ಲಾ ಬಿಟ್ಟೆ.
ಹ್ಮ್
ಹಿಂಗಿರ್ಬೇಕು ನೋಡ್ರಿ.
ಆಕಿ ಏನು ಆಟ ಆಡಕ್ಕೆ ಅಕ್ಕಿ ಬೇಕ, ನಿಂಬೆ ಹಣ್ಣು ಬೇಕ, ಚೌಳಿಕಾಯಿ ಬೇಕ. ನೀ ಏನ್ ತಗೊಂತಿ ಬಿಡ್ತಿ ಗೊತ್ತಿಲ್ಲ, ನನಗೆ ಮಾತ್ರ ಬಾಳೆಹಣ್ಣು ಬೇಕು.
कितने का है वो? पचास के किलो। पचास का किलो किलो है।
ಪಚಾಸ್ ಕಿಲೋ
कम कर दो ना, दूर से आए हम, ऐसा करने का। देखो वो एक किलो में कितना आएगा? हाँ तोलो तोलो, अभी लेने का है ना। कितना एक किलो में कितना चढ़ेगा देख लो।
ಇಲ್ಲಿ ಏನ್ರ ತಗೋರಿ ನೀವು, ನಿಂಬೆ ಹಣ್ಣು ತಗೋರಿ, ಕೊತ್ತಂಬರಿ ತಗೋರಿ, ಏನ್ರ ತಗೋರಿ, ಇಲ್ಲಿ ತೂಕ ಮಾಡೇ ಕೊಡ್ತಾರೆ.
नहीं करने का माजी, देखो हम्म
ಮುರಿತಾರೋ ಏನೋ ಸುಪ್ಪಿ ಸುರಿತಾರೋ ಗೊತ್ತಿಲ್ಲ.
ಕಟ್ ಮಾಡ್ತಾರ.
दे दो।
ನೋಡ್ರಿ, ಫೈನಲಿ ನಾವು ರೇಷನ್ ತಗೊಂಡ್ವಿ, ಅಕ್ಕಿ ತಗೊಂಡ್ವಿ, ತರಕಾರಿ ತಗೊಂಡ್ವಿ. ಯಾಕಮ್ಮನ ನಡ್ರಿ ಹೋಗೋಣ ನಡ್ರಿ. ಹಾ ಬರ್ರಿ ಬರ್ರಿಪ್ಪ ಹೋಗೋಣ. ಏನ ಸುಮ್ಮನೆ ಗುರುವಾರ ಸಂತಿ ಹತ್ತು ರೂಪಾಯಿ ಒಂದು ಬುಟ್ಟಿ ನಾನು ಬರ್ತಲ್ಲ,
ಆದ್ರೇನ್ ಮಿಸ್ ಅಂದ್ರ ಬುಟ್ಟಿ ಇಲ್ಲ ಇಲ್ಲಿ.
ಬುಟ್ಟಿ ಇಲ್ಲ ಒಟ್ಟು ಬುಟ್ಟಿ ಬೇಕೆ, ಬುಟ್ಟಿ ಹಾಕ್ಬೇಕಂತೇಳಿ ಎಲ್ಲ ವಿಚಾರ ಮಾಡ್ಬೋದು. ಬುಟ್ಟಿ ಅಂದ್ರೆ ಚೀಪ್.
ಏ ಎಲ್ಲಾ ಚಲೋ ಐತಿ ಚಾಚಿ, ಎಲ್ಲಾ ಚಲೋ ಐತಿ, ಕ್ಲೀನ್ ಒಂದಿಲ್ಲ ನೋಡ್ರಿ ಇಲ್ಲಿ.
ಹೌದು ಸರ್, ನೀವು ಹೇಳೋದು ಕ್ಲೀನ್ ಇಲ್ಲ. ಡೈಲಿ ಗದ್ದಲ ನೋಡ್ರಿ ಇಲ್ಲಿ. ಈ ದಿನ ಗದ್ದಲ ಇಲ್ಲ ಅನ್ನಂಗಿಲ್ಲ, ಡೈಲಿ ಗದ್ದಲ ಇರ್ತೈತಿ. ಅಂಗಡಿ ಚಾಲೂ ನೋಡ್ರಿ ಈಗ, ಅಂಗಡಿ ಫುಲ್ ಸ್ಟಾರ್ಟ್ ಈಗ. ನಾವು ಅಜ್ಮೀರಿಗೆ ಬಂದಾಗ ಫಸ್ಟ್ ಟೈಮ್ ಬಂದಾಗ ನಮ್ದಿನ್ನ ಅವಾಗ ಬ್ಲಾಗ್ ಇದ್ದಿಲ್ಲ ಹೌದಿಲ್ಲ, ಹಂಗಾಗಿ ನಾವು ಅವಾಗ ಬ್ಲಾಗ್ ಮಾಡಿದ್ದಿಲ್ಲ.
ಹಾ ರೀ. ಇಲ್ಲ ಇಲ್ಲ ಇದ್ದಿದ್ದಿಲ್ಲ.
ಬಟ್ ಫೋಟೋ ಹೊಡೆದಿದ್ವಿ.
ಹಾ
ಆ ಫೋಟೋನ ಎಲ್ಲಿ ಹೋದ್ವೋ ಏನು ಗೊತ್ತಾಗ್ಲಿಲ್ಲ.
ಅದಾವ್ರಿ ಒಂದ್ ಅದ.
ಅಲ್ಲ ಆ ಫೋಟೋ ಅಲ್ಲ, ಹಾ ಹಾ ಚಪ್ಪಲ್ ಸೂಪರ್, ಸಣ್ಣ ಸಣ್ಣ ಚಪ್ಪಲ್.
ಹುಟ್ಟಿನ ಖುಷಿಗೆ ಹಾಕೋ ನಜ್ಮಾ ಹಿರಮಕ್ಕಿಂತ ಒಂದ್ ತಗೋಬೇಕ್ ನೋಡ.
ಹಾ ವಾವ್, ಮಡ್ ಡ್ರೆಸ್ ಅದಾವ
ಅಂತ ತಗೊಂಡ್ ಹಾಕಿ ಅಂತ ಸುಲ್ಟ ಚಪ್ಪಲ್ ತಗೋ ನೋಡು, ಮಸ್ತ್ ಕಾಣ್ತಾವ.
ಅಲ್ಲ ಸುಮ್ಮನೆ. ಫಸ್ಟ್ ಟೈಮ್ ಬಂದಾಗ ಒಂದು ಬ್ಲಾಗ್ ಇದ್ದಿಲ್ಲ, ಈ ಸಲ ಬಂದೇವಿ, ಬ್ಲಾಗು ಐತಿ, ನಾವು ನೋಡೋಣ, ನಮ್ಮ ಸಬ್ಸ್ಕ್ರೈಬರ್ ತೋರ್ಸೋಣ ಅಜ್ಮೀರ್ ಹೆಂಗೈತೆ ಅಂತೇಳಿ.
ಹಾ ರೀ. ಅಜ್ಮೀರ್ ಹೆಂಗೈತಿ ಅನ್ನೋದು.
ಇಲ್ಲಿ ನೋಡ್ರಿ, ಬರೀ ಸ್ವೀಟ್ ನೋಡ್ರಿ ಅಂಗಡಿ ಒಳಗ, ಭಾರಿ ಭಾರಿ ಸ್ವೀಟ್ ರೀ, ಎಕ್ದಮ್ ಮಸ್ತ್ ಅದಾವ.
ಯಾಕ ನಡ್ರಿ ಮನೆ ಸುಮನೆ. ಈ ಸಂಜೆ ಬಂದ್ರ ನಮ್ಮ ಮನೆ ಬಂದಂಗ ನೋಡ, ನಮ್ದಂದ್ರ ನಮ್ಮ ರೂಮ್ ಬಂದಂಗ. ಇಲ್ಲ ನೋಡ್ರಿ, ಮೊಬೈಲ್ ಕವರ್ ಸಿಗ್ತಾವ್ರಿ ಇಲ್ಲಿ, ಮೊಬೈಲ್ ಚಾರ್ಜರ್ ಸಿಗ್ತಾವು. ಇದು ಬಸ್ ರೂಮ್ ರೀ. ಅಲ್ಲ, ನಾ ಮಾರ್ಕೆಟ್ ಒಂದ್ ತಾಸ ಐತೇನೆ ಈಗ
ಹ್ಮ್
ಹೆಚ್ಚಿಗೆ ಆಗತ್ತೆ. ಬಂತ್ರಿಪ್ಪ ನಮ್ದು ರೂಮ್. ನಮ್ಮ ಅಣ್ಣಾರ್ ಬಂದಾಗ, ನಾವ್ ಬಂದಾಗ, ನಮ್ಮ Family ಒಳಗೆ ಹೆಚ್ಚಿಗೆ ಮಂದಿ ಅಜ್ಮೀರಿಗೆ ಬಂದಾಗತ್ತಲ್ರಿ, ಇದು ರೂಮ ನಾವು ಹಿಡ್ದಿದ್ವಿ. ನಮ್ಮವಾರಿ ವ್ಲಾಗ್ ಏನಾರ ನೋಡಿದ್ರೆ ಭಾಳ ಖುಷಿ ಪಡ್ತಾರೆ ಅವ್ರು. ಯಾಕಂತ ಹೇಳಿದ್ರೆ ಅವ್ರಿರುವಂಥ ರೂಮ್ ಇದೆ ರೀ. ಆಯ್ ನಿಯಾಜ್, ಅವ್ರಿರುವಂಥ ರೂಮ್ ಇದೆ ನೋಡ್ರಿ. ಅಂದ್ರೆ ನಾವಿರುವಂಥ ರೂಮ್ ಇದ್ರಿ. ಆಮೇಲೆ ನಮ್ಮ ಜೊತೆ ಯಾವ್ದಿದ್ರು ಹುಸೇನ್ ಭಾಯ್ ಅಂತ ಹೇಳಿ ಅವರು ರೂಮ್ ಇದಿತ್ರಿ. ಸುಮನೆ, ನಿನಗೆ ಈ ಬಚ್ಚಲ ನೋಡಿದ್ರೆ ಏನ್ ಬರ್ತೈತಿ ಅದಿಲ್ಲ? ಹಾ, ಈಗ ಅದೇ ಕೆಲಸ ಮಾಡಿ ನೀನು. ಸಾನಿಯಾ ಏನ್ ಮಾಡತ್ತಿ?